ನಮಸ್ಕಾರ ನಾನು ಡಾಕ್ಟರ್ ರೂಪಶ್ರೀ ಕನ್ಸಲ್ಟೆಂಟ್ ರೇಡಿಯಾಲಜಿಸ್ಟ್ ಎಬಿಸು ಡಯಾಗ್ನೋಸ್ಟಿಕ್ಸ್ ಪ್ಯೂರ್ ಕಾಂಜಿವರಂ ಮತ್ತು ಸಿಲ್ಕ್ ಸ್ಯಾರೀಸ್ ಅಷ್ಟೇ ಅಲ್ದಿರ ಮೆನ್ ಕಲೆಕ್ಷನ್ ಫಾರ್ಮಲ್ ಕಲೆಕ್ಷನ್ ಫ್ಯಾಷನ್ ಡಿಸೈನರ್ ಕಲೆಕ್ಷನ್ ಇರುವಂಥ ಕುಬೇರನ್ ಸಿಲ್ಕ್ಸ್ ಚಿಕ್ಕಪೇಟೆ ಅವರು ಅರ್ಪಿಸುವ ಈ ಸ್ವಾದಿಷ್ಟ ಆಹಾರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ನಿಮಗೆಲ್ಲರಿಗೂ ತುಂಬಾ ಪಾಪ್ಯುಲರ್ ಆಗಿರುವಂಥ ಒಂದು ಎ ಬಿ ಸಿ ಜ್ಯೂಸ್ ರೆಸಿಪಿನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ಎ ಬಿ ಸಿ ಜ್ಯೂಸೆ ಯಾಕಪ್ಪ ಅಂತ ಅಂದರೆ ಇದರಲ್ಲಿ ಬರ್ತಾ ಇರುವಂತ ಇಂಗ್ರೀಡಿಯೆಂಟ್ಸು ಲೈಕ್ ಆ್ಯಪಲ್ ಬೀಟ್ರೂಟ್ ಕ್ಯಾರೆಟ್ ವೆರಿ ರಿಚ್ ಇನ್ ಮಲ್ಟಿವಿಟಮಿನ್ಸ್ ಮತ್ತು ಆಕ್ಸಿಡೆಂಟ್ಸ್ ಆಕ್ಸಿಡೆಂಟ್ಸ್ ಅಂದರೆ ಏನು ಅದರ ವಿ ಗುಣವಿಶೇಷತೆಗಳು ಏನಪ್ಪ ಅಂತಂದರೆ ನಾವು ಡೇ ಟು ಡೇ ಲೈಫ್ನಲ್ಲಿ ತುಂಬಾ ಸ್ಟ್ರೆಸ್ಫುಲ್ ಆಗಿರ್ತೀವಿ ಅದರಿಂದ ನಮ್ಮ ಬಾಡಿನಲ್ಲಿ ಒಂದು ಫ್ರೀ ರ್ಯಾಡಿಕಲ್ಸ್ ಅನ್ನೋ ವಿಷಕಾರಿ ಅಂಶಗಳು ತಯಾರಾಗ್ತಾ ಹೋಗುತ್ತೆ ಅಂಥ ಫ್ರೀ ರ್ಯಾಡಿಕಲ್ಸ್ನ ಕಂಟ್ರೋಲ್ಗೆ ತರೋದೆ ಈ ಆಕ್ಸಿಡೆಂಟ್ಸ್ ನಾವು ಬೀಟ್ರೂಟ್ ಎಂಬ ವೆಜಿಟೇಬಲ್ನ ತುಂಬಾ ನೆಗ್ಲೆಕ್ಟ್ ಮಾಡ್ಕೋತಾ ಇದ್ದೀವಿ ಯಾಕಪ್ಪ ಅಂತ ಅಂದರೆ ಓ ಅದು ಅಷ್ಟು ಟೇಸ್ಟಿ ಇಲ್ಲ ನೋಡೋದಕ್ಕೂ ಏನೋ ಒಂಥರ ಕಲರ್ಫುಲ್ಲಾಗಿದೆ ಅದು ಫ್ರೂಟ್ ಥರನೂ ಅಲ್ಲ ವೆಜಿಟೇಬಲ್ ಥರನೂ ಅಲ್ಲ ಅಂತ ನಾವು ತುಂಬ ಕ್ರಿಬ್ ಮಾಡ್ತಾ ಇರ್ತೀವಿ ಖಂಡಿತ ಹಾಗೆ ಮಾಡಬೇಡಿ ಬೀಟ್ರೂಟ್ ಒಂದು ವಂಡರ್ ವೆಜಿಟೇಬಲ್ ಅಂತ ಹೇಳ್ಬೋದು ಯಾಕಪ್ಪ ಅಂತ ಅಂದರೆ ಇದು ವೆರಿ ರಿಚ್ ಇನ್ ಆ್ಯಂಟಾಕ್ಸಿಡೆಂಟ್ಸ್ ಈಗ ಆಲ್ರೆಡಿ ನಿಮಗೆ ಆ್ಯಂಟಾಕ್ಸಿಡೆಂಟ್ಸ್ನ ಗುಣವಿಶೇಷತೆ ಹೇಳಿದ್ದೀನಿ ಇದರಲ್ಲಿ ಇರೋವಂಥ ಒಂದು ಎಕ್ಸ್ಟ್ರಾಡಿನರಿ ಆ್ಯಂಟಾಕ್ಸಿಡೆಂಟ್ಸ್ ಯಾವುದಪ್ಪ ಅಂತ ಅಂದರೆ ಫ್ಲೇಮಿನಾಯ್ಡ್ಸು ಮತ್ತು ಸೆಲೆನಿಯಮ್ ಇದೆಲ್ಲ ಏನಪ್ಪ ಮಾಡುತ್ತೆ ಅಂದರೆ ನಮ್ಮ ಲಿವರ್ ದೊಡ್ಡ ಆರ್ಗನ್ ಆಗಿರುವಂಥ ಲಿವರ್ನ ಡಿಟಾಕ್ಸಿಫೈ ಮಾಡುತ್ತೆ ಅಷ್ಟೇ ಅಲ್ದಿರೋ ಕಿಡ್ನಿನ ಪ್ಯೂರಿಫೈ ಮಾಡೋದಕ್ಕೆ ಎಕ್ಸ್ಕ್ರೀಟ್ ಮಾಡೋದಕ್ಕೆ ಅದರ ಫಂಕ್ಷನ್ಸ್ನ ಇಂಪ್ರೂವ್ ಮಾಡೋದಕ್ಕೆ ಕೂಡ ಸಹಾಯಕಾರಿಯಾಗುತ್ತೆ ಅಷ್ಟೇ ಅಲ್ಲ ಇದರಲ್ಲಿ ಇರೋವಂಥ ಕೊಲಾಜೆನ್ ಬೂಸ್ಟಿಂಗ್ ಫಂಕ್ಷನ್ ಅಥವಾ ಕೇಪಬಿಲಿಟಿ ಇರೋದ್ರೆ ನಮ್ಮ ಚರ್ಮದ ಆರೋಗ್ಯನ ಕಾಪಾಡ್ಕೊಳ್ಳೋದಷ್ಟೇ ಅಲ್ದಿರ ಅದರ ಸುಕ್ಕುಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಅಷ್ಟೇ ಅಲ್ದಿರ ನಮ್ಮ ಬಾಡಿ ಇಮ್ಯುನಿಟಿ ಕೂಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಈಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಕ್ಯಾರೆಟ್ ಕ್ಯಾರೆಟ್ ನಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ತುಂಬ ವಿಟಮಿನ್ ಎ ರಿಚ್ ವಿಟಮಿನ್ ಎ ಅಂತ ಹೇಳ್ತಿದ್ದಂಗೆ ನಿಮಗೆ ಅದು ಕಣ್ಣಿನ ಆರೋಗ್ಯನ ಕಾಪಾಡ್ಕೊಳ್ಳುತ್ತೆ ಅಷ್ಟೇ ಅಲ್ದಿರ ನಮ್ಮ ಚರ್ಮದ ಆರೋಗ್ಯ ನಮ್ಮ ದೇಹದಲ್ಲಿರುವಂಥ ಆರ್ಗನ್ಸ್ನ ಆರೋಗ್ಯಗಳನ್ನೆಲ್ಲ ಕಾಪಾಡ್ಕೊಳ್ತಾ ಹೋಗುತ್ತೆ next ingredient bun ನಮ್ಮ ಆ್ಯಪಲ್ ಆ್ಯಪಲ್ಲು ನಾವು ಕಾಮನ್ ಆಗಿ ಎಲ್ಲರೂ ಹಣ್ಣು ಅಂತಿದ್ದಂಗೆ ನಾವು ಆ್ಯಪಲ್ ಅಂತ ಹೇಳ್ತೀವಿ ಅಷ್ಟು ಕಾಮನ್ ಆಗಿ ಸಿಗೋವಂಥದ್ದು ಮತ್ತು ಎಲ್ಲರೂ ಇಷ್ಟಪಡುವಂಥ ಒಂದು ಫ್ರೂಟ್ ಆ್ಯಪಲ್ ಅಷ್ಟೇ ಅಲ್ಲಿ ಈಗ ನಿಮ್ಮ ಏರಿಯಾದಲ್ಲಿ ಏನಾದರೂ ತುಂಬ ಆಗಿ ಬೇರೆ ಯಾವುದಾದ್ರೂ ಫ್ರೂಟ್ ಸಿಗ್ತಾ ಇದೆ ಇಲ್ಲ ನಿಮ್ಮ ಫೇವ್ರೇಟ್ ಆಗಿರುವಂಥ ಬೇರೆ ಯಾವುದಾದ್ರು ಫ್ರೂಟ್ ಅಂದರೆ ಗ್ವವಾ ಇದೆ ಬಾಟಮೆಲನ್ ಇದೆ ಅಂದರೆ ಆ ಟೈಮ್ನಲ್ಲಿ ನೀವು ಆ್ಯಪಲ್ನ ಎಲಿಮಿನೇಟ್ ಮಾಡಿ ನಿಮ್ಗೆ ಇಷ್ಟ ಇರುವಂಥ ಫ್ರೂಟ್ನ ಕೂಡ ಆ್ಯಡ್ ಮಾಡ್ಕೋಬೋದು ಮತ್ತು ಅದರಲ್ಲಿರುವಂಥ ಮೈಕ್ರೋ ಎಲಿಮೆಂಟ್ಸ್ನ ನೀವು ನಿಮ್ಮ ಆಹಾರದಲ್ಲಿ ಸೇವನೆ ಮಾಡ್ಕೋತಾ ಹೋದ್ರೆ ಅದರಲ್ಲಿರುವಂತಹ ಬೆನಿಫಿಟ್ಸ್ ಎಲ್ಲ ನಿಮ್ಗೆ ಸಿಗ್ತಾ ಹೋಗುತ್ತೆ ಬನ್ನಿ ಸಿಂಪಲ್ ಆಗಿ ಸರಳವಾಗಿ ಮನೆಯಲ್ಲೇ ಮಾಡ್ಕೊಳ್ಳೋ ಅಂತ ಒಂದು ಎ ಬಿ ಸಿ ರೆಸಿಪಿನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಎ ಬಿ ಸಿ ಜ್ಯೂಸ್ಗೆ ಬೇಕಾಗಿರುವಂತಹ ಸಾಮಗ್ರಿಗಳು ಆಪಲ್ ಅರ್ಧ ಬೀಟ್ರೂಟ್ ಅರ್ಧ ಕ್ಯಾರೆಟ್ ಒಂದು ಸ್ವಲ್ಪ ಜಿಂಜರ್ ಅರ್ಧ ಲೆಮನ್ ಜ್ಯೂಸ್ ಇದಕ್ಕೆ ಬೇಕಾಗಿರೋ ಫಸ್ಟ್ ಇಂಗ್ರೀಡಿಯೆಂಟ್ ಬೀಟ್ರೂಟ್ ಇದನ್ನು ಒಂದು ಅರ್ಧ ಬೀಟ್ರೂಟ್ನ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕ ಪೀಸಸಾಗಿ ಕಟ್ ಮಾಡ್ಕೊಂಡಿರೋದನ್ನು ಒಂದು ಬ್ಲೆಂಡರ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಕ್ಯಾರೆಟು ಒಂದು ಒಳ್ಳೆ ಕ್ಯಾರೆಟ್ನ ಸಿಪ್ಪೆ ತೆಗೆದು ಸ್ಮಾಲ್ ಪೀಸಾಗಿ ಕಟ್ ಮಾಡ್ಕೊಂಡಿರೋದು ಮೂರನೇ ಇಂಗ್ರೀಡಿಯಂಟ್ ಆ್ಯಪಲ್ ನಾನು ಆ್ಯಪಲ್ ಆ್ಯಡ್ ಮಾಡ್ಕೊತಾ ಇದ್ದೀನಿ ಅವಾಗಲೇ ಹೇಳಿರೋ ಪ್ರಕಾರ ನಿಮ್ಗೆ ಇಷ್ಟ ಇರೋ ಯಾವುದಾದ್ರೂ ಫ್ರೂಟ್ಸ್ ಅಥವಾ ಬೆರೀಸು ಆರೆಂಜು ಮೊಟಮೆಲ್ಲ ಏನು ಪ್ರಕಾರ ಆ್ಯಡ್ ಮಾಡ್ಕೋಬೋದು ಇಲ್ಲಿ ನಾನು ಒಂದು ಅರ್ಧ ಆಪಲ್ ಚೆನ್ನಾಗಿ ಸಿಪ್ಪೆ ತೆಗೆದಿ ಕಟ್ ಮಾಡ್ಕೊಂಡ್ರೆ ಅದನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ರೆ ಜಿಂಜರ್ ಜಿಂಜರ್ ಒಂದು ಸ್ವಲ್ಪ ಒಂದು ಚಿಕ್ಕ ಪೀಸ್ ಜಿಂಜರ್ನ ಚೆನ್ನಾಗಿ ಸಿಪ್ಪೆ ತೆಗೆದು ತೊಳೆದು ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿ ಹಾಕಿದ್ದೀನಿ ಜಿಂಜರ್ ಒಂದು ವಂಡರ್ ಹರ್ಬ್ ಅಂತ ಹೇಳ್ಬೋದು ಇದು ಫ್ಲೇವರಿಂಗ್ ಏಜೆಂಟ್ ಅಷ್ಟೇ ಅಲ್ಲ ಇದರಲ್ಲೂ ಕೂಡ ಯಥೇಚ್ಛವಾಗಿ ಆಕ್ಸಿಡೆಂಟ್ಸ್ ಇರುತ್ತೆ ಮತ್ತು ನಮ್ಮ ದೇಹದ ಇಮ್ಯುನಿಟಿ ಬೂಸ್ಟರು ಮತ್ತು ಮೆಟಬಾಲಿಸಮ್ನ ಒಂದು ಬ್ಯಾಲೆನ್ಸ್ಗೆ ತರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅಲ್ಲ ಕೊನೆ ಇಂಗ್ರೀಡಿಯಂಟ್ ಬಂದ್ಬಿಟ್ಟು ಲೆಮನ್ ಲೆಮನ್ ಜ್ಯೂಸನ್ನ ನಾವು ಸತಿ ಎ ಬಿ ಸಿ ಜ್ಯೂಸ್ ರೆಡಿಯಾಗಿ ಬಂದಮೇಲೆ ಲಾಸ್ಟಲ್ಲಿ ಸ್ಕ್ವೀಸ್ ಮಾಡ್ಕೊಳ್ಳೋಣ ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ನೀರನ್ನ ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊತೀನಿ ಈಗ ರೆಡಿಯಾಗಿರೋಂತಹ ಎ ಬಿ ಸಿ ಜ್ಯೂಸ್ನ ನಾನು ಕಪ್ಪ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ ಇದು ಎಲ್ಲ ಇಂಗ್ರೀಡಿಯೆಂಟ್ಸ್ ನಾನು ಡೈರೆಕ್ಟ್ ಹಾಕಿ ಬ್ಲೆಂಡ್ ಮಾಡಿ ಅದನ್ನು ಸೋಸ್ತೀರ ಡೈರೆಕ್ಟಾಗಿ ಕಪ್ಪಲ್ಲಿ ನಾನು ಶಿಫ್ಟ್ ಮಾಡ್ಕೊಂಡಿದ್ದೀನಿ ಯಾಕಪ್ಪ ಅಂತ ಅಂದರೆ ಅಂಥ ಫೈಬರ್ ಕಂಟೆಂಟ್ ಕೂಡ ನಮಗೆ ಸಿಕ್ಕುತ್ತೆ ಇದನ್ನು ನಾವೇನಾದ್ರು ಫಿಲ್ಟರ್ ಮಾಡಿದ್ರೆ ಆ ಫೈಬರ್ ಎಲಿಮೆಂಟ್ ಏನಿದೆ ಅದೆಲ್ಲ ಫಿಲ್ಟರ್ ಆಗೋಗ್ಬಿಡುತ್ತೆ ನಮ್ಗೆ ಅದರಿಂದ ಪ್ರಯೋಜನ ಬರೋಲ್ಲ ನೆಕ್ಸ್ಟ್ ಲಾಸ್ಟ್ ಇಂಗ್ರೀಡಿಯೆಂಟ್ ಹಾಫ್ ಲೆಮನ್ನ ನಾನು ಜ್ಯೂಸನ್ನ ಇದರ ಮೇಲೆ ಹಾಕೋತಾ ಇದ್ದೀನಿ ಲೆಮನ್ನೆಲ್ಲ ನಿಮಗೆಲ್ಲ ಗೊತ್ತಿರೋ ಅಂಥದ್ದೇ ಅಲ್ವಾ ತುಂಬ ಆಗಿ ಸಿಗುವಂಥದ್ದು ಲೆಮನ್ನು ಮತ್ತು ತುಂಬಾ ನ್ಯೂಟ್ರಿಷಿಯಸ್ ತುಂಬಾ ರಿಚೆಸ್ಟ್ ಸೋರ್ಸ್ ಆಫ್ ವಿಟಮಿನ್ ಸಿ ವಿಟಮಿನ್ ಸಿ ಏನಪ್ಪ ಮಾಡುತ್ತೆ ಅಂದರೆ ಈ ಬೀಟ್ರೂಟ್ನಲ್ಲಿ ಕ್ಯಾರೆಟ್ನಲ್ಲಿ ಇರುವಂಥ ಐರನ್ ಅಂಶನ ನಮ್ಮ ದೇಹದಲ್ಲಿ ಡೈಜೆಷನ್ ಆಗಿ ಮತ್ತು ಅಬ್ಸಾರ್ಬ್ ಆಗೋದಿಕ್ಕೆ ತುಂಬಾ ಪ್ರಯೋಜನಕಾರಿಯಾಗಿರುತ್ತೆ ಮತ್ತು ಇದನ್ನು ನಾವು ಇನ್ನೂ ಇಂಟ್ರೆಸ್ಟಿಂಗಾಗಿ ಅಥವಾ ಟೇಸ್ಟಿಯಾಗಿ ಮಾಡ್ಕೋಬೇಕು ಅಂದರೆ ಟೂ ಸ್ಪೂನ್ಸ್ ಹನಿನ ಹಾಕೋಬೋದು ಇಲ್ಲ ನಮಗೆ ಸಾಲ್ಟು ಮತ್ತು ಖಾರ ಇಷ್ಟ ಅಂತ ಅನ್ನೋರು ಟೂ ಪಿಂಚ ಪೆಪ್ಪರ್ ಪೌಡರ್ ಮತ್ತು ಮತ್ತು ಸಾಲ್ಟನ್ನ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಎ ಬಿ ಸಿ ಇಮ್ಯೂನ್ ಬೂಸ್ಟಿಂಗ್ ಎ ಬಿ ಸಿ ಜ್ಯೂಸ್ನ ದಿನ ಬೆಳಿಗ್ಗೆ ಒಂದು ಸಲ ಟೀ ಅಥವಾ ಕಾಫಿ ಬದಲು ಸೇವನೆ ಮಾಡ್ಕೋತಾ ಹೋದರೆ ಜಸ್ಟ್ ನಮಗೆ ಒಳ್ಳೆ ಗ್ಲೋಯಿಂಗ್ ಸ್ಕಿನ್ ಸಿಕ್ಕೋದು ಅಷ್ಟೇ ಅಲ್ದಿರ ನಮ್ಮ ದೇಹದ ಒಂದು ಇಮ್ಯುನಿಟಿ ಪವರ್ ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ ಸ್ಟ್ರಾಂಗ್ ಬೋನ್ಸ್ ಸ್ಟ್ರಾಂಗ್ ಪರ್ಸನ್ ಆ್ಯಂಡ್ ಸ್ಟ್ರಾಂಗ್ ಮೆಂಟಾಲಿಟಿ ಕೂಡ ಬರುತ್ತೆ ಅಂತ ಹೇಳ್ತಾ